ಹಾಗೇರಿ, ಹಾಗೆ ಹಾಗೆ ನೋಡಿ ಸರ್. ರೈಟ್ ನೋಡಿ ಸರ್.
ಎಲ್ಲ ಗೌರವಾನ್ವಿತ ಸದಸ್ಯರು ಗೌರವವನ್ನು ಪಡ್ಕೋಬೇಕು ಅಂತ ಕೇಳ್ಕೊಳ್ತಾ, ಇದೀಗ ಮುಂದಿನ ಹೆಸರನ್ನು ನಾನು ಕರೀತಾ ಇದ್ದೇನೆ.
ಅಣ್ಣ, ಇಲ್ಲಿ ಇಲ್ಲಿ ಅಣ್ಣ, ಇಲ್ಲಿ ನೋಡಿ ಅಣ್ಣ. ಅಣ್ಣ, ಇಲ್ಲಿ ಇಲ್ಲಿ. ಹಾಗೇರಣ, ಹಾಗೇರಣ. ಅಣ್ಣ, ಇಲ್ಲಿ ಇಲ್ಲಿ ನೋಡಿ ಅಣ್ಣ.
ಮಂಜು ಅವರು, ಶ್ರೀ ಶೇಖರ್ ಕಿರಗಂದ ಅವರು.
ಅಲ್ಲ, ಇಲ್ಲಿ ನೋಡಿ, ಸ್ಟ್ರೈಟ್ ನೋಡಿ ಸರ್.
ಗಳಲ್ಲಿ ಭಾಗವಹಿಸಿ ಯಶಸ್ವಿಯಾಗಿ ನಾವೆಲ್ಲ ಕೆಲಸ ಮಾಡಿದ್ವು. ಭಾಳ ಅದರ ಯಶಸ್ಸು ನಮ್ಮ ಸರ್ಕಾರಕ್ಕೆ ಹೋಗಿದೆ ಅಂತೇಳಿ ನಾನು ಭಾವಿಸ್ತಾ ಇದ್ದೇನೆ. ತುಂಬ ಅದ್ಧೂರಿಯಾಗಿ, ಯಾವುದೇ ಅಡಚಣೆ ಇಲ್ಲದೆ, ಯಾವುದೇ ಗಲಾಟೆಗಳಿಲ್ಲದೆ ಸುಸೂತ್ರವಾಗಿ ದಸರಾ ಕಾರ್ಯಕ್ರಮ ನಡೆಯಿತು. ಅದಕ್ಕೆಲ್ಲ ಸಮಿತಿಗಳ, ಉಪಸಮಿತಿಗಳ ಕಾರ್ಯ ವೈಖರಿ ಭಾಳ ಯಶಸ್ಸನ್ನು ತಂದಿದೆ. ಅದಕ್ಕಾಗಿ ನಮ್ಮ ಎಲ್ಲ ಸದಸ್ಯರ ಪರವಾಗಿ ನಾನು ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಜಿಲ್ಲಾಡಳಿತಕ್ಕೆ ಹಾಗೂ ಸಚಿವರುಗಳಿಗೆ, ಮುಖ್ಯಮಂತ್ರಿಗಳಿಗೆ ನಾನು ಈ ಮೂಲಕ ಅರ್ಪಿಸಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಈ ಅರಮನೆ ವೇದಿಕೆ.